ಡ್ರೀಮ್ಲ್ಯಾಂಡ್ ಕಾಡಲ್ಲಿ ತುಂಬಾ ಸುಂದರವಾದ ಬೆಳಗ್ಗೆ. ಜಿಂಕೆ ತಾಯಿ ಅದರ ಮಗು ಜೊತೆ ನದಿಯಲ್ಲಿ ನೀರನ್ನು ಕುಡಿತಾ ಇತ್ತು. ಅಯ್ಯೋ ಮಗನೇ, ಎಷ್ಟು ನೀರ್ ಕುಡಿತೀಯ? ಎಷ್ಟು ನೀರ್ ಕುಡಿತೀಯೋ ಅಷ್ಟು ಜಾಸ್ತಿ ಟಾಯ್ಲೆಟ್ ಬರುತ್ತೆ.
ಅಮ್ಮ, ಇನ್ ಸ್ವಲ್ಪ.
ಚಿಕ್ಕ ಜಿಂಕೆ ನೀರನ್ನು ಕುಡಿತಾ ಇರುತ್ತೆ. ಅದೇ ಸಮಯದಲ್ಲಿ ಒಂದು ಬಾಣ ತಾಯಿಯ ಹೊಟ್ಟೆ ಮೇಲೆ ಬಂದು ಚುಚ್ಕೊಳ್ಳುತ್ತೆ. ಆ!
ಅಮ್ಮ, ಈ ಬೇಟೆಗಾರ ಎಲ್ಲಿಂದ ಬಂದ? ಅವನ ಬಾಣ ನಿಮಗೆ ತಾಗೋಗಿದೆ.
ಮಗನೇ, ನೀನ್ ಇಲ್ಲಿಂದ ಹೋಗ್ಬಿಡು, ಮತ್ತೆ ಆ ಬೇಟೆಗಾರ ಬಂದಿದ್ದಾನೆ ಅನ್ಸುತ್ತೆ.
ಇಲ್ಲಮ್ಮ, ನಿನ್ನ ಬಿಟ್ಟು ನಾನು ಎಲ್ಲಿಗೂ ಹೋಗೋದಿಲ್ಲ.
ಬೇಟೆಗಾರ ಮತ್ತೆ ಗುರಿ ಇಡಕ್ಕೆ ಶುರು ಮಾಡ್ತಾನೆ. ಅದನ್ನ ನೋಡಿದ ತಕ್ಷಣ ತಾಯಿ ಜಿಂಕೆ ತುಂಬಾನೇ ಧೈರ್ಯದಿಂದ ಮಗುನ ಕರ್ಕೊಂಡು ಅಲ್ಲಿಂದ ಓಡಕ್ಕೆ ಶುರು ಮಾಡತ್ತೆ. ಅದಕ್ಕೆ ತುಂಬಾನೇ ನೋವಾಗತ್ತೆ. ನನ್ ಕೈಯಲ್ಲಿ ಆಗ್ತಾ ಇಲ್ಲ.
ಅಮ್ಮ, ನೀನು ತಲೆ ಕೆಡ್ಸ್ಕೋಬೇಡ, ನಾನು ಹೋಗಿ ಡಾಕ್ಟರ್ ಮೊಲನ ಕರ್ಕೊಂಬರ್ತೀನಿ.
ಹಂಗಂತೇಳಿ ಚೋಟು ಜಿಂಕೆ ಅಲ್ಲಿಂದ ಓಡಿ ಹೋಗಿ ಮತ್ತೆ ಡಾಕ್ಟರ್ನ ಅಲ್ಲಿಗೆ ಕರ್ಕೊಂಡ್ ಬರುತ್ತೆ.
ಅಯ್ಯೋ ದೇವ್ರೇ, ಈ ಬಾಣ ನಿನ್ನ ಬೆನ್ನಿಗೆ ತಾಗಿದೆ. ಇದನ್ನ ತೆಗೆದ್ರೆ ಕಷ್ಟ. ಇದನ್ನ ಎಳೆದ್ರೆ ತುಂಡಾಗಿ ಅಲ್ಲೇ ಉಳಿದೋಗುತ್ತೆ, ಮತ್ತೆ ಇವ್ರು ಸತ್ತೋಗ್ತಾರೆ. ಅಯ್ಯೋ ದೇವ್ರೆ, ನೀನ್ ನನ್ನ ಜೀವನನ ಏನ್ ಮಾಡ್ಬಿಟ್ಟೆ? ಈ ಅಮ್ಮನಿಗೆ ಬಾಣ ತಾಕಿದೆ, ಅವಳನ್ನ ನೋಡಕ್ಕೂ ಆಗಲ್ಲ. ಒಂದ್ ವೇಳೆ ಈ ಬಾಣನ ತೆಗೆದ್ರೆ ಅವರು ಈಗ್ಲೇ ಸತ್ತೋಗ್ತಾರೆ, ತೆಗೀಲಿಲ್ಲ ಅಂದ್ರೂ ಸತ್ತೋಗ್ತಾರೆ. ಈಗೇನ್ ಮಾಡ್ಲಿ? ಚೋಟು, ಇನ್ನು ಚಮತ್ಕಾರನೇ ಇವರನ್ನು ಕಾಪಾಡ್ಬೇಕು ಅಷ್ಟೇ.
ಅದನ್ನ ಕೇಳಿಸ್ಕೊಂಡು ಅದಕ್ಕೆ ತುಂಬಾನೇ ಬೇಜಾರಾಗತ್ತೆ. ಅವ್ರಮ್ಮ ನೋವಿನಿಂದ ನರ್ಲಾಡ್ತಾ ಇರೋದು ಅದಕ್ಕೆ ನೋಡಕ್ಕಾಗ್ತಾ ಇಲ್ಲ. ಅಲ್ಲಿಂದ ಹೋಗಿ ವಾಪಸ್ ಮತ್ತೆ ಆ ನದಿ ಹತ್ರ ಇರುವ ಕಲ್ ಮೇಲೆ ಕೂರುತ್ತೆ.
ಅಮ್ಮ ಸಾಯೋದನ್ನ ನೋಡೋದಕ್ಕಿಂತ ಒಳ್ಳೇದು ನಾನೇ ಸುತ್ತೋಗ್ತೀನಿ. ಆ ಬೇಟೆಗಾರ ಬಂದು ನನಗೆ ಬಾಣ ಹೊಡೆದು ಸಾಯಿಸ್ಲಿ.
ಆ ಬೇಟೆಗಾರ ಬರ್ತಾನೇನೋ ಅಂತ ಜಿಂಕೆ ತುಂಬಾ ಹೊತ್ತು ಕಾಯ್ತಾ ಇರ್ತಾನೆ. ಆದ್ರೆ ಅವನು ಬಂದಿಲ್ಲ. ಆಗ ಅಲ್ಲೇ ಒಂದು ದೇವತೆ ಕೂತಿರೋದನ್ನ ನೋಡ್ತಾನೆ.
ಅರೆ, ನೀನಂತೂ ದೇವತೆ. ನನ್ನ ತಾಯಿಯ ಜೀವವನ್ನ ಕಾಪಾಡ್ಬೋದು. ಡಾಕ್ಟರ್ ಹೇಳಿದ್ರು ಅವರನ್ನ ಕಾಪಾಡೋದಕ್ಕೆ ಏನಾದ್ರೂ ಚಮತ್ಕಾರನೇ ಆಗ್ಬೇಕಂತೆ.
ಅರೆ ಜಿಂಕೆ, ನಾನು ತುಂಟತನದ ದೇವತೆ. ನಾನು ದೇವತೆನೇ, ಆದ್ರೆ ನಾನು ಯಾವ ಚಮತ್ಕಾರನೂ ಮಾಡಕ್ಕಾಗಲ್ಲ.
ಏನ್ ಹೇಳ್ತಾ ಇದೀಯಾ ನೀನು?
ನಿನ್ನೆ ಸಾಯಂಕಾಲ ನಾನಿಲ್ಲಿ ಸುತ್ತಾಡ್ತಾ ಇದ್ದೆ. ಅರೇ ವಾ, ಸುಂದರವಾದ ಬಿಳಿ ಹೂವ, ಇದಕ್ಕೋಸ್ಕರನೇ ಹುಡುಕ್ತಾ ಇದ್ದೆ. ನಾನು ಆ ಹೂವನ್ನು ತಿಂತಾ ಇದ್ದೆ. ಆಮೇಲೆ ನನ್ನ ಮಾಂತ್ರಿಕ ದಂಡವನ್ನು ನಾನೊಂದು ಕಲ್ಲಿನ ಮೇಲೆ ಇಟ್ಟೆ.
ಆಗ ಒಂದು ಕೋತಿ ಬಂದು ಅದು ನನ್ನ ಮಾಯಾ ಕಟ್ಟಿಗೆಯನ್ನು ಎತ್ಕೊಂಡ್ಬಿಡ್ತು.
ಅರೇ ವಾ, ನನಗಂತೂ ಒಂದು ಮಾಂತ್ರಿಕ ದಂಡ ಸಿಕ್ಕಿದೆ.
ಬಂದರಣ್ಣ, ನಿನ್ಗೇನ್ ಬೇಕು ನಾನೆಲ್ಲ ಮಾಡ್ತೀನಿ. ದಯವಿಟ್ಟು ನನ್ನ ದಂಡವನ್ನು ಮಾತ್ರ ಕೊಡು.
ಹಾ ಸರಿ, ನನಗೆ ತುಂಬಾ ಆಸೆ ಇದೆ. ನನ್ನ ಮೊದಲನೇ ಆಸೆ ಏನಂದ್ರೆ ನನಗೆ ಒಂದು ಹುಡುಗಿ ಬೇಕು. ಇಲ್ಲಂತೂ ಒಂದು ಹೆಣ್ಣು ಮಂಗ ಇಲ್ಲ. ಅದಕ್ಕೆ ನನಗೆ ಮದುವೆ ಆಗೋಕ್ಕೆ ಒಂದು ಹೆಣ್ಣು ಬೇಕು. ನಾನು ಅವಳನ್ನ ಮದುವೆ ಆಗ್ತೀನಿ. ಮತ್ತೆ ಬೇರೆ ವಿಷಯನ ನಾನು ನಿನಗೆ ಹೇಳ್ತೀನಿ.
ನಿನ್ಗೋಸ್ಕರ ನಾನು ಹೆಣ್ಣನ್ನೆಲ್ಲ ಹುಡುಕ್ಲಿ?
ನಿನಗಾಗ್ಲಿಲ್ಲ ಅಂದ್ರೆ ಹೇಳು, ನಾನಿದನ್ನ ಹಿಂದ್ಕೊಡಲ್ಲ. ಒಂದು ನಿನಗೆ ಹುಡುಗಿ ಹುಡ್ಕೊಡು, ಇಲ್ಲ ಈ ದಂಡನ ಬಿಟ್ಬಿಡು.
ಕೋತಿ ನನ್ನ ಮಾಂತ್ರಿಕ ದಂಡವನ್ನು ಎತ್ಕೊಂಡು ಹೋಗ್ಬಿಡ್ತು. ಅದನ್ನ ಅದು ಅದರ ಮನೆ ಒಳಗಡೆ ಇಟ್ಟಿದೆ. ನನ್ನ ಮಾಂತ್ರಿಕ ಖಡ್ಗ ಇಲ್ಲ ಅಂದ್ರೆ ನೀನೇನು ಮಾಡಕ್ಕಾಗಲ್ಲ.
ನೀನು ತಲೆ ಕೆಡ್ಸ್ಕೋಬೇಡ, ನಾನು ನಮ್ಮಮ್ಮನ್ನ ಕಾಪಾಡ್ಬೇಕು. ಅದಕ್ಕೆ ಆ ಮಂಗನಿಗೆ ಒಂದು ಹುಡುಗಿನ ಹುಡುಕ್ತೀನಿ ನಾನು.
ಹಂಗಂತೇಳಿ ಜಿಂಕೆ ಅಲ್ಲಿಂದ ಹೋಗ್ಬಿಡುತ್ತೆ. ಸ್ವಲ್ಪತ್ತಾದ್ಮೇಲೆ ಅದು ಅದರ ಮನೆ ಆಚೆ ಕುತ್ಕೊಂಡು ಬಾಳೆಹಣ್ಣನ್ನ ತಿಂತಾ ಇರುತ್ತೆ. ಆಗ ಚೋಟು ಜಿಂಕೆ ಅಲ್ಲಿಗೆ ಹೋಗಿ ಹುಡುಗಿಯ ಧ್ವನಿಯಲ್ಲಿ ಮಾತಾಡುತ್ತೆ. ಅರೇ ವಾ, ಈ ಕೋತಿ ಎಷ್ಟು ಹ್ಯಾಂಡ್ಸಮ್ ಆಗಿದೆ. ಕಿವಿಯಲ್ಲಿ ಜುಮ್ಕಾ ಹಾಕೊಂಡಿರುತ್ತೆ, ಮತ್ತೆ ಕತ್ತಿಗೆ ನೆಕ್ಲೆಸ್ ಹಾಕಿರುತ್ತೆ, ಕಣ್ಣಿಗೆ ಕಾಜಲ್ ಕೂಡ ಹಾಕೊಂಡಿತ್ತು. ನೋಡೋದಕ್ಕೆ ಸುಂದರವಾದ ಒಂದು ಹೆಣ್ಣು ಜಿಂಕೆ ತರ ಕಾಣಿಸ್ತಿತ್ತು.
ಅರೇ ಏನಿದು, ಇಷ್ಟು ಚೆನ್ನಾಗಿರೋ ಜಿಂಕೆನ ನಾನು ನೋಡೇ ಇಲ್ಲ.
ಹಂಗಂತ ಹೇಳಿ ಅದು ಹತ್ರ ಹೋಗುತ್ತೆ.
ನಿನ್ನ ನಗುವಂತೂ ತುಂಬಾ ಚೆನ್ನಾಗಿದೆ ಕಣೆ, ಗೊತ್ತಾ?
ನೀನೊಂದು ಕೋತಿ, ಹಂಗಿದ್ದಾಗ ನೀನು ಈ ಜಿಂಕೆಯನ್ನು ಹೇಗ್ ಮದ್ವೆ ಆಗಕ್ಕಾಗತ್ತೆ?
ಏನಾಯ್ತು ಹಾಗಾದ್ರೆ? ನಾನ್ ನಿನ್ನನ್ನೇ ಮದುವೆ ಆಗೋದು. ನನಗೆ ನಿನ್ನ ಮೇಲೆ ಪ್ರೀತಿಯಾಗಿದೆ.
ಅದನ್ನ ಕೇಳಿಸ್ಕೊಂಡು ಅದು ಸಂತೋಷ ಪಡತ್ತೆ. ಮತ್ತೆ ಅದು ಸುಂದರವಾದ ಧ್ವನಿಯಲ್ಲಿ ಹೇಳುತ್ತೆ, ಸರಿ, ನೀನೊಂದು ಕೋತಿ ಆಗಿದ್ದು ನನ್ನ ಮದ್ವೆ ಮಾಡ್ಕೋಬೇಕು ಅಂತ ಅನ್ಕೊಂಡ್ರೆ ನನಗೆ ಯಾವ್ದೂ ಬೇಜಾರೇ ಇಲ್ಲ. ಅದನ್ ಕೇಳಿಸ್ಕೊಂಡು ಕೋತಿ ತುಂಬಾ ಸಂತೋಷ ಪಡುತ್ತೆ.
ಏ
ಮದ್ವೆ ಆದ ನಂತರ ನಮ್ಮ ಮನೆ ಯಾವುದು ನೀನ್ ನಂಗ್ ತೋರಿಸ್ತೀಯಾ?
ಬಾ, ನಾನು ತೋರಿಸ್ತೀನಿ, ನನ್ನ ಜೊತೆ ಬಾ ಈಗ ನೀನು.
ಹಂಗಂತೇಳಿ ಮೋಂಟು ಕೋತಿ ಅದಕ್ಕೆ ಮನೆ ತೋರ್ಸಕ್ಕಂತ ಕರ್ಕೊಂಡು ಹೋಗುತ್ತೆ.
ನೋಡು, ಇದು ನಮ್ಮನೆ, ನಾವಿಬ್ರು ಇನ್ನು ಇಲ್ಲೇ ಇರೋದು.
ಅರೇ ವಾ, ನಿನ್ನ ಮನೆ ತುಂಬಾ ಸುಂದರವಾಗಿದೆ.
ನನಗೊತ್ತಿತ್ತು ನಿನಗೆ ಇಷ್ಟ ಆಗುತ್ತೆ ಅಂತ.
ಅಲ್ಲಿ ಯಾವ್ದೋ ಒಂದು ಮಾಯೆ ಕಟ್ಟಿಗೆ ತರ ಇದೆ ಅಲ್ವಾ, ಅದು ಏನು?
ಈ ದಂಡ ಒಂದು ದೇವತೆದು, ನಾನದನ್ನ ಇಲ್ಲಿ ಇಟ್ಕೊಂಡಿದ್ದೀನಿ. ಮತ್ತೆ ನಾನು ಮದುವೆ ಆದ್ಮೇಲೆ ನಿನ್ನ ಎಲ್ಲ ಆಸೆಗಳನ್ನ ನಾನು ಅವಳ ಹತ್ರನೇ ಮಾಡಿಸ್ಕೊಳ್ತೀನಿ.
<laughs>
ಅರೆ, ಏನಾಯ್ತು?
ನೀನು ಚೆನ್ನಾಗ್ ಜೋಕ್ ಮಾಡ್ತೀಯ. ನಗ್ದು ನಗ್ದು ನನ್ನ ಹೊಟ್ಟೆನೇ ನೋವಾಗ್ಬಿಡ್ತು ಗೊತ್ತಾ?
ಅರೆ ರೇ, ನೀನಿದನ್ನ ತಮಾಷೆ ಅನ್ಕೊಂಡಿದ್ಯಾ?
ಹಾ, ಇದು ಜೋಕೆ ಅಲ್ವಾ? ಹಂಗಂತ ಹೇಳಿ ಆ ಚೋಟು ಜಿಂಕೆ ಅದನ್ನ ಕೈಯಲ್ಲೆತ್ಕೊಂಡು, ಅಂದ್ರೆ ಇದು ಒಂದು ದೇವತೆದು ಅಂತ ಹೇಳ್ತಿದೀಯಾ?
ಹಾ ಹೌದು, ಬೇಕಂದ್ರೆ ಈಗಲೇ ಕರಿತೀನಿ ಅವಳನ್ನ.
ಅದನ್ನ ಕೇಳಿಸ್ಕೊಂಡು ಮೋಂಟು ಕೋತಿ ಹೀಗಂತ ಹೇಳುತ್ತೆ.
ಏ ದೇವತೆ, ನೀನ್ ಬರುವಂತ ಸಮಯ ಆಗಿದೆ, ಬಾ ಈಗ ಬೇಗ.
ಹಂಗಂತ ಹೇಳಿದ ತಕ್ಷಣ ಜೋರಾಗಿ ಗಾಳಿ ಬರಕ್ ಶುರು ಆಗತ್ತೆ. ಅವ್ರ ಮುಂದೆ ಧೂಳಿ ಎಲ್ಲ ಹಾರಕ್ಕೆ ಶುರು ಆಗತ್ತೆ. ಅಲ್ಲಿ ದೇವತೆ ಪ್ರತ್ಯಕ್ಷ ಆಗ್ತಾಳೆ.
ನೋಡು, ನಂಬಿಕೆ ಬಂತಲ್ಲ ನಿನಗೆ.
ಚೋಟು ಜಿಂಕೆ ಮೂಗಲ್ಲಿ ಆ ಡಸ್ಟ್ ಹೋಗ್ಬಿಡುತ್ತೆ. ಅದಕ್ಕೆ ಜೋರಾಗಿ ಅದು ಅಚ್ಚ! ತಕ್ಷಣ ಅದರ ಜೊಂಕೆ ಮತ್ತೆ ಅದರ ಹಾರ ಕೆಳಗಡೆ ಬೀಳುತ್ತೆ. ಕೋತಿ ನೋಡಿ ತುಂಬಾ ಆಶ್ಚರ್ಯ ಪಡುತ್ತೆ.
ಅರೆ, ನೀನಂತೂ ಚಿಕ್ಕ ಜಿಂಕೆ, ನೀನ್ ನನಗೆ ಮಂಗ ಮಾಡ್ತೀಯಾ?
ಚೋಟು ಜಿಂಕೆ ಆಗ ಜೋರಾಗಿ ಕಿರ್ಚ್ತಾನೆ.
ಓಡು ದೇವತೆ, ಓಡು ಓಡು ಬೇಗ.
ತುಂಟ ದೇವತೆ ಹಾರಕ್ಕೆ ಶುರು ಮಾಡ್ತಾಳೆ. ಆಮೇಲೆ ಹಿಂದೆನೆ ಜಿಂಕೆ ಓಡಕ್ ಶುರು ಮಾಡುತ್ತೆ. ಆಮೇಲೆ ಅದರಿಂದನೇ ಕೋತಿ ಕೂಡ ಓಡಕ್ ಶುರು ಮಾಡುತ್ತೆ. ಆದ್ರೆ ಜಿಂಕೆ ತುಂಬಾ ಫಾಸ್ಟ್ ಆಗಿರುತ್ತೆ. ಆ ಆ ನನ್ನ ಕೊನೆಯ ಗಡಿಗಳ ಹತ್ರ ಬಂದಾಯ್ತು. ಅಯ್ಯೋ, ನನ್ನ ಮಗ ನನ್ನ ಕಣ್ಣ ಮುಂದೆ ಇದ್ದಿದ್ರೆ ಎಷ್ಟ್ ಚೆನ್ನಾಗಿರ್ತಿತ್ತು. ಕೊನೆಯಾಗ ಒಂದ್ಸಲ ಅವನ್ನ ನೋಡ್ಕೋತಾ ಇದ್ದೆ ಅಲ್ವಾ? ತಕ್ಷಣ ಅವರಿಬ್ರು ಅಲ್ಲಿಗೆ ಬರ್ತಾರೆ.
ಅಮ್ಮ, ನಿನಗೆ ಏನೂ ಆಗಲ್ಲ. ನೀವು ಸಾಯೋದನ್ನ ನನಗೆ ನೋಡೋಕ್ಕಾಗಲ್ಲ. ನಿಮ್ಮನ್ನ ಕಾಪಾಡೋಕ್ಕಂತ ನಾನು ಉಪಾಯ ಮಾಡೋಕ್ಕೋಗಿದ್ದೆ.
ತಕ್ಷಣ ಜಿಂಕೆ ದೇವತೆ ಕೈಯಲ್ಲಿ ಆ ಕಟ್ಟಿಗೆಯನ್ನು ಕೊಟ್ಟು ಹೀಗನ್ನತ್ತೆ.
ತುಂಟ ದೇವತೆ, ನನ್ನ ಅಮ್ಮನ ದೇಹದಿಂದ ಆ ಬಾಣವನ್ನ ತೆಗಿ, ಮತ್ತೆ ಅವಳ ಪ್ರಾಣಕ್ಕೆ ಯಾವುದೇ ಅಪಾಯ ಆಗ್ಬಾರ್ದು.
ಖಂಡಿತ ಜಿಂಕೆ, ಈಗಲೇ ಆ ಬಾಣ ನಿಮ್ಮ ಅಮ್ಮನ ಹೊಟ್ಟೆಯಿಂದ ಕೆಳಗಡೆ ಬೀರೋ ತರ ಮಾಡ್ತೀನಿ ಹಂಗಂತ ಹೇಳಿ ಅವಳು ಮಾಯೆಯನ್ನು ಮಾಡಿದ ತಕ್ಷಣ ಅವಳ ಶರೀರದಿಂದ ಆ ಬಾಣ ಕೆಳಗಡೆ ಬೀಳುತ್ತೆ. ಆ ಏನಾಗಲ್ಲ, ನೀನು ಭಯ ಪಡ್ಬೇಡ. ಆ ಬಾಣ ಕೆಳಗಡೆ ಬಿದ್ದಿದ ತಕ್ಷಣ ಅದಕ್ಕೆ ಎಲ್ಲ ಸರಿ ಹೋಗ್ಬಿಡುತ್ತೆ. ಈಗ ತಾಯಿ ಜಿಂಕೆ ಪೂರ್ತಿಯಾಗಿ ಗುಣವಾಗ್ಬಿಟ್ಲು. ಮಗನೇ, ನಿನ್ನಂತ ಮಗುನ ಆ ದೇವ್ರು ಎಲ್ಲಾರ್ಗೂ ಕೊಡ್ಬೇಕು. ಅವರು ಸಂತೋಷವಾಗಿರೋದ್ ನೋಡಿ ದೇವತೆ ಹೀಗಂತಾಳೆ. ನನ್ನ ಅವಶ್ಯಕತೆ ನಿಮಗೆ ಯಾವಾಗಿದ್ರು ನನ್ನನ್ನ ಕರೀರಿ, ನಾ ಖಂಡಿತ ಬರ್ತೀನಿ. ನಾನ್ ಹೋಗ್ ಬರ್ತೀನಿ.
Thank you ದೇವತೆ, ಗುಡ್ ಬೈ.
ಧನ್ಯವಾದ ತುಂಟ ದೇವತೆ, ಗುಡ್ ಬೈ. ದೇವತೆ ಅಲ್ಲಿಂದ ಹಾರ್ಕೊಂಡು ಹೋಗ್ಬಿಡ್ತಾಳೆ. ಆಮೇಲೆ ಚೋಟು ಜಿಂಕೆ ಅವರ ತಾಯಿ ಜೊತೆ ತುಂಬಾ ಸಂತೋಷವಾಗಿ ಓಡಕ್ ಶುರು ಮಾಡುತ್ತೆ.
ಅಮ್ಮ, ನನ್ನನ್ನ ಹಿಡಿ, ನನ್ನನ್ನ ಹಿಡಿ ಅಮ್ಮ. <laughs>